ಇದು ಇಡೀ ರಾಜ್ಯದ ಹಿಂದೂಗಳು ಖುಷಿ ಪಡೋ ವಿಚಾರ. ಸಿದ್ದರಾಮಯ್ಯ ಸರ್ಕಾರದ ಮಹತ್ವದ ನಿರ್ಧಾರ. ಸಚಿವ ರಾಮಲಿಂಗಾರೆಡ್ಡಿಯವರ ಐತಿಹಾಸಿಕ ದಿವ್ಯ ಸಂಕಲ್ಪ. ಶಕ್ತಿ ಸೌಧದ ಆವರಣದ ರಾಮಾಂಜನೇಯ ದೇಗುಲಕ್ಕೆ ಕಾಯಕಲ್ಪ. ವಿಧಾನಸೌಧದ ಪಕ್ಕದಲ್ಲೇ ಎದ್ದು ನಿಲ್ಲಲಿದೆ ಹಿಂದೂ ಧಾರ್ಮಿಕ ಸೌಧ. ಪುರಾತನ ಸೂರ್ಯನಾರಾಯಣ ಮಂದಿರಕ್ಕೆ ಜೀರ್ಣೋದ್ಧಾರದ ಗಂಧ. ಇದು ಪಬ್ಲಿಕ್ ಪವರ್ ನ್ಯೂಸ್ನ ಎಕ್ಸ್ಕ್ಲೂಸಿವ್ ಸುದ್ದಿ ಸುಗಂಧ. ಎಲ್ರಿಗೂ ನಮಸ್ಕಾರ. ರಾಮಲಿಂಗಾರೆಡ್ಡಿಯವರು ಸಾರಿಗೆ ಸಚಿವರು ಮತ್ತು ಮುಜರಾಯಿ ಖಾತೆ ಸಚಿವರಾದ ನಂತರದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಆ ಎರಡೂ ಕ್ಷೇತ್ರಗಳಲ್ಲಿ ಅವರು ಕೈಗೊಂಡಿರುವಂಥದ್ದು. ಅದರಲ್ಲೂ ಮುಜರಾಯಿ ಸಚಿವರಾಗಿ ರಾಮಲಿಂಗಾರೆಡ್ಡಿಯವರು ಕೈಗೊಂಡಿರ್ತಕ್ಕಂತಹ ಕಾರ್ಯಗಳೇನಿದ್ದಾವೆ ಅದು ಸರ್ವಥಾ ಎಲ್ಲರಿಂದಲೂ ಕೂಡ ಶ್ಲಾಘನೆಗೆ ಒಳಗಾಗ್ತಾ ಇರುವಂಥದ್ದು. ಅನೇಕ ಐತಿಹಾಸಿಕವಾಗಿರ್ತಕ್ಕಂತಹ ನಿರ್ಧಾರಗಳನ್ನು ಸಹಿತ ಅವರು ತೆಗೆದುಕೊಂಡಿದ್ದಾರೆ. ಪ್ರಸ್ತುತವಾಗಿರ್ತಕ್ಕಂಥ ಒಂದು ನಿರ್ಣಯ ಅಂತಂದರೆ ಐತಿಹಾಸಿಕ ಬಸವನಗುಡಿ ಕಡಲೆಕಾಯಿ ಪರಿಷೆಯ ಆ ಪರಿಷೆ ನಡೀತದೆ. ಅಲ್ಲಿ ತಲತಲಾಂತರಗಳಿಂದ ಕೂಡ ಯಾರು ವ್ಯಾಪಾರಸ್ಥರಲ್ಲಿ ಬರ್ತಾರೆ ಅವರೆಲ್ಲರಿಂದಲೂ ಶುಲ್ಕವನ್ನು ವಸೂಲಿ ಮಾಡ್ತಾಯಿದ್ರು. ಅದು ಮುಜರಾಯಿ ಇಲಾಖೆಯಿಂದ. ಯಾವ ಸರ್ಕಾರ ಬಂದರೂ ಸಹಿತ ಅದು ನಿಂತಿರಲಿಲ್ಲ. ಎಲ್ಲ ವ್ಯಾಪಾರಸ್ಥರು, ರೈತರು ಎಲ್ಲರೂ ಸಹಿತ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮನವಿಗಳನ್ನು ಮಾಡಿಕೊಂಡ್ರೂ ಸಹಿತ ಯಾರೂ ಇದ್ರ ಬಗ್ಗೆ ಗಮನ ಹರಿಸಿರಲಿಲ್ಲ. ಆದರೆ ರಾಮಲಿಂಗಾರೆಡ್ಡಿಯವರು ಈ ಬಾರಿ ಯಾರಿಗೂ ಕೂಡ ಆ ಶುಲ್ಕವನ್ನು ವಸೂಲಿ ಮಾಡಬಾರ್ದು, ಕಂದಾಯವನ್ನು ವಸೂಲಿ ಮಾಡಬಾರ್ದು ಅನ್ನುವಂತಹ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಐತಿಹಾಸಿಕ ನಿರ್ಧಾರ ಅಂಥೇಳಿ ಹೇಳ್ಬೋದು. ಯಾಕಂದರೆ ಎಷ್ಟೊಂದು ವರ್ಷಗಳಿಂದ ಕೂಡ ಇದು ಆಗಿರಲಿಲ್ಲ. ಅದನ್ನು ಈ ಬಾರಿ ಅತ್ಯಂತ ರೈತ ಸ್ನೇಹಿ, ಬಡವರ ಸ್ನೇಹಿ ಕಡಲೆಕಾಯಿ ಪರಿಷೆಯನ್ನು ನಡೆಸೋದಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಇದರ ಜೊತೆಗೆ ಧಾರ್ಮಿಕ ಕ್ಷೇತ್ರದಲ್ಲಿ ಸಾಕಷ್ಟು ಕಾರ್ಯಗಳನ್ನು ಅವರು ಕೈಗೊಂಡಿರ್ತಕ್ಕಂಥದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆ ಮಾತಾಡೋದಕ್ಕೆ ಆ ಅರ್ಚಕರು ಮತ್ತು ಉಪಾಧಿವಂತರ ಆ ಒಂದು ಸಂಘಟನೆ ಏನಿದೆ ಅದರ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ, ಮುಖ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಡಾಕ್ಟರ್ KSN Dixit ಅವರು ನಮ್ಮ ಜೊತೆ ಇದ್ದಾರೆ. ಅವರು ಏನು ಹೇಳ್ತಾರಂತೆ ಕೇಳೋಣ. ನಮಸ್ಕಾರ ಗುರುಗಳೇ.
ನಮಸ್ಕಾರ.
ನೀವೇ ಹೇಳಿದ್ರಿ ರಾಮಲಿಂಗಾರೆಡ್ಡಿಯವರ ಋಣವನ್ನು ತೀರಿಸೋದಕ್ಕೆ ನಮ್ಮ ಮಕ್ಕಳು ಮೊಮ್ಮಕ್ಕಳ ಕಡೆಯಿಂದ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದಿರಿ. ಈಗ ಮತ್ತೊಂದು ನಿರ್ಧಾರವನ್ನು ಅವರು ತೆಗೆದುಕೊಂಡಿರುವಂಥದ್ದು ಏನು ಹೇಳ್ತೀರಿ?
ಗುರುಭ್ಯೋ ನಮಃ. ರಾಮಲಿಂಗೇಶ್ವರಾಯ ನಮಃ.
ರಾಜ್ಯದ ಅರ್ಚಕ ಬಂಧುಗಳೇ, ಈಗಾಗಲೇ ರಾಮಲಿಂಗಾರೆಡ್ಡಿಯವರು ನಮ್ಮ 50 ವರ್ಷ ಹೋರಾಟ ಮಾಡೋದು ಒಂದೇ, ಅವ್ರು ಬಂದಮೇಲೆ ಸರ್ಕಾರ ಬಂದು 123 ದಿನಕ್ಕೆ ನಾವು ಕನಸಲ್ಲೂ ಅಂದ್ಕೊಂಡ್ರಲ್ಲ ಅಷ್ಟು ಕೆಲಸ ಮಾಡಿಬಿಟ್ಟಿದ್ದಾರೆ. ಅವ್ರ ಬಗ್ಗೆ ಮಾತಾಡೋಕ್ಕೆ ಹೋದರೆ ಶಿವರಾತ್ರಿನೇ ಆಗೋಗ್ಬಿಡುತ್ತೆ. ಮೊದಲನೇದಾಗಿ ಪ್ರಪ್ರಥಮ ಬಾರಿಗೆ ಮುಜರಾಯಿ ಇಲಾಖೆಯಲ್ಲಿ ಐತಿಹಾಸಿಕ ಒಂದು ಸಾಧನೆ ಮಾಡಿದ್ದಾರೆ. ಯಾರಿಗೂ ಗೊತ್ತಿಲ್ಲ, ಇದನ್ನು ಅವರು ನಿಷ್ಠೆಯಿಂದ ಕರೆದು ಮಾಡಿದ್ದಾರೆ. ಇದು ಏನು ಅಂತಂದರೆ, ಈಗಾಗಲೇ ಬೆಂಗಳೂರಿನಲ್ಲಿ ಪ್ರತಿ ಮೂಲೆಯಲ್ಲೂ ನಮ್ಮ ಮುಜರಾಯಿ ದೇವಸ್ಥಾನ ಇದೆ. ನೀವು ಯಾವುದೇ ಗಲ್ಲಿಗೆ ಹೋಗಿ ಎಲ್ಲೇ ಹೋಗಲಿ ಮುಜರಾಯಿ ಜಾಗ ಇದೆ. ಒಂದು ಸ್ವಂತ ಭವನ ಕಟ್ಟಬೇಕು ಅಂತ ಸುಮಾರು ನಾವು ನಮಗೆ ಶಶಿಕಲಾ ಜೊಲ್ಲೆ ಮೇಡಮಿಂದ ಪ್ರತಿಯೊಬ್ಬ ಸಚಿವರಿಗೂ ನಾವು ಹೇಳ್ಕೊಂಬಂದ್ರಿ. ಉಚ್ಚಮಾಸ್ತಿ ಗೌಡರು ಮುಜರಾಯಿ ಸಚಿವರಿಂದ ಶಶಿಕಲಾ ಮೇಡಮ್ನವ್ರಿಗೂ ಹೇಳ್ಕೊಂಬಂದ್ರು. ಸೋಮಣ್ಣ ಇರ್ಬೋದು, ಬರೋ ಚಂಚು ಇರ್ಬೋದು, ಸುಮಾ ವಸಂತ್ ಮೇಡಮ್ ಇರ್ಬೋದು, ಜಾಲಪ್ಪನವ್ರು ಇರ್ಬೋದು, ಪ್ರತಿ ಮುಜರಾಯಿ ಸಚಿವರು ಅವ್ರ ಹೆಸರು ಹೇಳ್ತಾ ಹೋದ್ರೆ ಲೇಟ್ ಆಗೋಗ್ಬಿಡುತ್ತೆ. ಎಲ್ರಿಗೂ ಹೇಳ್ಕೊಂಬಂದರು. ಎಲ್ರಿಗೂ ಆಯ್ತಪ್ಪ ಮಾಡೋಣ ಮಾಡೋಣ, ನಮ್ಮ ಕೂಗು ಕೇಳಿಸಿಲ್ಲ ಅವ್ರಿಗೆ. ಸ್ವಂತ ಭವನ ಮಾಡಿ, ಸ್ವಂತ ಭವನ ಮಾಡಿ, ಮುಜರಾ ಭವನ ಕಟ್ಟಿ, ಇಷ್ಟು ಕೋಟಿ ಪ್ರಾಪರ್ಟಿ ನಮ್ಮದು ಮುಜರಾ ಇದೆ, ಸ್ವಂತ ನಾವು ಕೂತ್ಕೊಳ್ಳೋಕ್ಕೆ ಬಾಡಿಯಲ್ಲೇ ಕೂತ್ಕೋಬೇಕು ಅಂತ ಹಲವಾರು ಸಲ ಅವ್ರಿಗೆ ಮನವಿ ಮಾಡ್ಕೊಂಡ್ರಿ, ಎಲ್ಲ ಕೇಳ್ಕೊಂಡ್ರಿ. ಯಾಕೋ ಅವ್ರೇನೋ ಮನವಿ ಕಿವಿ ಮೇಲೆ ಹಾಕ್ಕೊಳ್ಳಿಲ್ಲ. ಸನ್ಮಾನ್ಯ ಸಚಿವರು ಇಷ್ಟೆಲ್ಲ ಮಾಡಿದ್ಮೇಲೆ ಒಂದೇ ಒಂದು ಮನವಿ ಮಾಡಿದ್ರಿ, ಸ್ವಾಮಿ ಸ್ವಂತ ನಮ್ಮ ಕಾಲದಲ್ಲಿ ಒಂದು ಸ್ವಂತ ಭವನ ಆಗಬೇಕು ಅಂತ. ನಮ್ಮ ಕಮಿಷನರ್ ವೆಂಕಟೇಶ್ ಅವರು, ರಾಜೇಂದ್ರ ಕಟಾರಿ ಅವರು ಇಬ್ಬರು ಮನವಿ ಮಾಡ್ಕೊಂಡು, ನಮ್ಮದಲ್ಲಿ ಒಂದೇ ಥರ ಮನವಿ ಇತ್ತು, ತಮ್ಮ ಕಾಲದಲ್ಲಿ ಒಂದು ಭವನ ಕಟ್ಕೊಟ್ಬಿಡಿ, ತುಂಬ ದೂರದ ಅರ್ಚಕರು ಬರ್ತಾ ಇದ್ದಾರೆ ಅಂತ ಹೇಳಿದ ತಕ್ಷಣವೇ ಅವ್ರು ಯಾರಿಗೂ ರಾಮಲಿಂಗಡ ಸಚಿವರು ಖಂಡಿತವಾಗಿ ಹೇಳ್ಕೊಂಬತ್ತು ಕೇಳೋದಿಲ್ಲ. ಪ್ರತಿಯೊಂದು ಕಡೆ ಇಷ್ಟು ತರಿಸ್ಕೊಂಡ್ರು. ತರಿಸ್ಕೊಂಡು ಅವರು ಎಲ್ಲಿ ಅವ್ರಿಗೆ ಐಡಿಯಾ ಬಂತು ಅಂತಂದರೆ, ಒಂದ್ಸಲ ನಾನು ಕರೆದು ಕೇಳಿದರು, ಇವರು ಭವನ ಕಟ್ಟೋದು ನನಗೆ ಗೊತ್ತಿಲ್ಲ ಅಂಥದ್ದು, ಎಲ್ಲಪ್ಪ ಜಾಗ ಇದೆ, ಒಳ್ಳೊಳ್ಳೆ ಜಾಗ ಇದೆ ಅಂತ ಹೇಳಿದ ತಕ್ಷಣ ಕೆಲವು ಜಾಗ ಹೇಳ್ಕೊಂಬಂದೆ. ಅವ್ರು ಆಯಿತು ಅಂತ ಮನಸ್ಸಲ್ಲಿ ಇಟ್ಕೊಂಡು ಕಡೆಗೆ ನೋಡಿ, ಅರ್ಚಕರು ಬಂದರೆ ಇಲ್ಲಿ ಹೆಡ್ ಆಫೀಸ್ಗೆ ಬರಬೇಕು, ಇಲ್ಲಿಂದ MS building ಹೋಗಬೇಕು, ಅಲ್ಲಿಂದ ವಿಧಾನಸೌಧಕ್ಕೆ ಹೋಗಬೇಕು, ಇದೆಲ್ಲ ಯೋಚನೆ ನೋಡಿ ವಿಧಾನಸೌಧ, ವಿಕಾಸಸೌಧ, ಧಾರ್ಮಿಕ ಸೌಧ ಮೂರು ಒಂದೇ ಕಡೆ ಮಾಡೋದಕ್ಕೆ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ರಾಮಾಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ಕಡ್ಡಿ ಕರ್ಪೂರ ಎಣ್ಣೆ ಇಲ್ಲ ಅಂತ ದೇವಸ್ಥಾನದಲ್ಲಿ ಶ್ರೀಕರಣ ದೇವಸ್ಥಾನ ಪಾಪ ಅರ್ಚಕರು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆ ದೇವಸ್ಥಾನಕ್ಕೆ ಈಗ ಜಾಗ ಮಾಡಿ ಅಲ್ಲಿ ನಮ್ಮದೇ ಮುಜರಾಯಿ ಸ್ವಂತ ಜಾಗ ಇದೆ, ಅಲ್ಲಿ ಮಾಡಬೇಕು ಅಂತ ಆ ದೇವ್ರಿಗೆ 10 ಕೋಟಿ ಕೊಟ್ಬಿಟ್ರು ಸಚಿವರಾಗಲೇ. 10 ಕೋಟಿ ಬಿಲ್ಡಿಂಗ್ ನಿರ್ಮಾಣ ಮಾಡಿಬಿಡ್ರಿ ಅಂತ ಕೊಟ್ಬಿಟ್ರು. ಅದು ನೋಡಿ, ಈಗ ಒಂದು ಸಣ್ಣ ದೇವಸ್ಥಾನ, ಅವನೆಲ್ಲೋ ಒಂದು ವೀರಾಂಜನೇಯ ಮತ್ತು ರಾಮಾಂಜನೇಯ ಮೂಲೆಯಲ್ಲಿ ಕೂತಿದ್ದ, ಅವ್ನಿಗೆ 10 ಕೋಟಿ ಕೊಟ್ಬಿಟ್ರು ಸಚಿವರು, ಬಿಲ್ಡಿಂಗ್ ಕಟ್ರಿ, ಅದು ಬಾಡಿಗೆ ಬರುತ್ತೆ, ಅವನ್ನ ಕೋಟಾಧಿಪತಿ ಮಾಡಾಕ್ಬಿಟ್ರು. ನಮ್ಮ ಸೂರ್ಯನಾರಾಯಣ ದೇವಸ್ಥಾನ ಅಲ್ಲೇ ಇದೆ, ರಾಮಾಂಜನೇಯ ಎಲ್ಲೇ ಇದೆ. ಆ ದೇವಸ್ಥಾನ 10 ಕೋಟಿ ಕೊಟ್ಬಿಟ್ರು, ಕೋಟಾಧಿಪತಿ ಮಾಡಾಕ್ಬಿಟ್ರು, ಕೋಟಾಧಿಪತಿ ಮಾಡಾಕ್ಬಿಟ್ರು ಆ ದೇವ್ರನ್ನ. ಭಿಕ್ಷೆ ಬೇಡಿ ಪಾಪ ಅರ್ಚಕರು ಕಡ್ಡಿ ಗರ್ಭ ಬಂದು ಪೂಜೆ ಮಾಡ್ಕೋತಾ ಇದ್ರು. ಇಂಥ ಸಚಿವರಿಗೆ ಇಂಥ ಐಡಿಯಾ, ಇಂಥ ದೇವರು ಇಂಥ ಒಂದು ಐಡಿಯಾ ಕೊಟ್ಟಿದ್ದೇನಲ್ಲ, ಅದು ಪ್ರಥಮವಾಗಿ ನಾನು ಇಡೀ ರಾಜ್ಯದ ಅರ್ಚಕರ ಪರವಾಗಿ, ನಮ್ಮ ಮುಜರಾಯಿ ಸಚಿವರು, ಮುಜರಾಯಿ ಕಾರ್ಮಿಕರ ಪರವಾಗಿ ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ. ಎರಡನೇದಾಗಿ, ಈಗಾಗಲೇ ನಮ್ಮ ಸಚಿವರು ನೀವು ನೋಡಿದ್ದೀರಾ, ನಮ್ಮ ಎಂಡೋಮೆಂಟ್ ಡಿಪಾರ್ಟ್ಮೆಂಟ್ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಮಿಂಟೋ ಆಂಜನೇಯ ಅಂತಿದೆ. ಅದಕ್ಕೆ ಏನೂ ಇರಲಿಲ್ಲ, ಆ ಭವನ ಮಲೆಮಾದೇಶ ಕೊಟ್ಬಿಟ್ಟಿದ್ರು, ಬಿಡಿಸ್ಕೊಂಡು ಮಿಂಟೋ ಆಂಜನೇಯನ ಕೊಟ್ಬಿಟ್ರು. ಅದು ಕೋಟಾಧಿಪತಿ ಆಗ್ಬಿಟ್ಟ ಮಿಂಟೋ ಆಂಜನೇಯ. ನಮಗೆ ಎಷ್ಟು ಖುಷಿಯಾಗಿದೆ ಅಂತಂದರೆ, ಮೂರು ಒಂದೇ ಕಡೆ ಮಾಡಿದಾರಲ್ಲ, ವಿಧಾನಸೌಧ, ವಿಕಾಸಸೌಧ, ಧಾರ್ಮಿಕ ಸೌಧ ಮೂರು ಒಂದೇ ಕಡೆ ಮಾಡಿದಿರಲ್ಲ, ಇದಕ್ಕಿನ್ನ ಇನ್ನೇನು ಬೇಕು ಅರ್ಚಕರಿಗೆ? ನೀವು ಇಲ್ಲಿಂದ ಅಲ್ಲಿ ಹೋಗ್ಬೇಕಾಗಿತ್ತು, ಅಲ್ಲಿಂದ ಅಲ್ಲಿ ಹೋಗ್ಬೇಕಾಗಿತ್ತು, ಅಲಿಬೇಕಾಗಿತ್ತು. ನೀವು ಹೋಗ್ಬಿಟ್ಟು ನಮ್ಮ ಇಲಾಖೆಗೆ ಹೋದ ತಕ್ಷಣ MS building ಕಳಿಸಿದ್ದೀರಿ ಅಂತ, ಪಕ್ಕದಲ್ಲಿ ಒಂದು ಹೆಜ್ಜೆ, ಅಲ್ಲಿಂದ ವಿಧಾನಸೌಧ, ಅಲ್ಲಿಂದ ಒಂದು ಹೆಜ್ಜೆ, ಈ ಮೂರು ಮಾಡೋಕ್ಕೆ ನಮ್ಮ ಸಚಿವರು ಮಾಡಿದ್ದಾರಲ್ಲ. ಸಚಿವರ ಬಗ್ಗೆ ಹೇಳಿದ್ನಲ್ಲ ಆಗಲೇ, ಬೆಳಗ್ಗೆವರೆಗೂ ಮಾತಾಡಿದ್ರು ಅವ್ರ ಬಗ್ಗೆ ಮುಗಿಯಲ್ಲ ಅಂತ ಸಚಿವರು ದೇವರು ಎಷ್ಟು ಆಶೀರ್ವಾದ ಕೊಟ್ಟಿದ್ದಾನೆ. ಅರ್ಚಕರು ಬಂಧುಗಳೇ, ನಿಮ್ಗೆ ಗೊತ್ತಿಲ್ಲ, ಅವ್ರ ತಂದೆಯವರು ನಮ್ಮ ನಗರಸಭಾ ಸದಸ್ಯರಾಗಿದ್ದರು. ನಾನು ಅವ್ರ ಮನೆಗೆ ಹೋಗ್ತಾ ಇದ್ದೆ. ಲಕ್ಷಂದ್ರದಲ್ಲಿ ಹೋದರೆ ಸ್ವಾಮುಲು ರಾಂಡ ಕೂಕೊಂಡ ಒಂದು ಗ್ಲಾಸ್ ಪಾಲು ತಗೊಂಡ, ನಾವು ಹಾಲು ಕುಡಿದ್ಮೇಲೆ ಮಾತಾಡ್ತಾ ಇದ್ರು. ಅಂಥ ವ್ಯಕ್ತಿ ಒಂದು ಏನಂದರೆ ನಮಗನ್ಸುತ್ತೆ ರಾಮಲಿಂಗರವ್ರು ಏನು ಮಾಡಿಲ್ಲ ಅನ್ಸುತ್ತೆ. ಇಂಥ ಮಗನ್ನ ಎತ್ತುಬಿಟ್ಟು ಪ್ರಪಂಚಕ್ಕೆ ಬಿಟ್ಟರಲ್ಲಿ ತಂದೆ ತಾಯಿ, ಇದಕ್ಕಿಂತ ನಮ್ಗೆ ಇನ್ನೇನು ಬೇಕ್ರಿ? ಎಂಥ ಒಂದು ಬಂಗಾರನ ಎತ್ತುಬಿಟ್ಟು ಈ ಪ್ರಪಂಚಕ್ಕೆ ಸೇವೆ ಮಾಡಕ್ಕೆ ಬಿಟ್ಟಿದ್ದಾರಲ್ಲ, ಅದಕ್ಕೆ ನಮ್ಮ ರಾಮಲಿಂಗರ ಸಾಹೇಬ್ರಿಗೆ ಏನು ಬೇಕು? ತಂದೆ ತಾಯಿ ಆಶೀರ್ವಾದದಿಂದ ಇವತ್ತೆಲ್ಲ ಮಾಡ್ತಾಯಿದ್ರು. ಇದು ಇನ್ನೊಂದು ನೀವು ತಿಳ್ಕೊಳ್ಳಿ ನೋಡಿ, ಅವ್ರು ಇರೋದು ಸಾರಿಗೆ ಖಾತೆ, ಮುಜರಾಯಿ ಖಾತೆ, ಇವೆರಡು ಬಿಟ್ಟು ರೈತರ ಮೇಲೆ ಯಾಕೆ ಅಭಿಮಾನ? ಬಸವನಗುಡಿ ಕ್ಷೇತ್ರದ ಕಳ್ಳೆಕಾಯಿ ಪರ್ಸೆ, ಇತಿಹಾಸದ ಕಳ್ಳೆಕಾಯಿ ಪರ್ಸೆ, ಅದನ್ನು ಯಾರೂ ಮರೆಯೋಕ್ಕಾಗಲ್ಲ. ಅಮೇರಿಕೆಯಿಂದ ಬರ್ತಾರೆ ಕಳ್ಳೆಕಾಯಿ ಪರ್ಸೆಯಲ್ಲಿ. ಅಂಥದ್ದು ಅಲ್ಲಿ ಎಷ್ಟು ಅವ್ಯವಹಾರ ನಡೀತಾ ಇತ್ತು ಗೊತ್ತಾ? ಸಾವಿರಾರು ಅಂಗಡಿ ಬರ್ತಾ ಇತ್ತು, ಅವ್ರಿಗೆ ಹಿಂಸೆ ಆಯಿತು, ತೆಗೆದುಬಿಟ್ರು. ಎಲ್ಲ ರೈತರು ಬಂದು ಕಿತ್ಕೊಂಡು ಕಳ್ಳೆಕಾಯಿ ಮಾರ್ತಾ ಇದ್ರು, ಟ್ಯಾಕ್ಸ್ ತೆಗೆದುಬಿಟ್ರು ಅವ್ರಿಗೆ. ಈ ಒಂದು ರೈತರ ಮೇಲೆ ಕೂಡ ಎಷ್ಟು ಅಭಿಮಾನ ಇದೆ ನೋಡಿ. ಎರಡು ಖಾತೆ ಇಟ್ಕೊಂಡು ಮೂರನೇ ಖಾತೆ ಆಯಿತು ರೈತರ ಮೇಲೆ, ಎಲ್ಲ ತೆಗೆದುಬಿಟ್ಟು ಏನಾರ ಅವ್ರು ಮಾಡಿದರೆ ಇತಿಹಾಸ ಗಿನ್ನಿಸ್ ರೆಕಾರ್ಡ್ ಅಂತ ಹೇಳ್ಬೋದು ಬಸವನಗುಡಿ ಕ್ಷೇತ್ರ. ಎಲ್ಲ ಸಾವಿರ ಅಂಗಡಿಗೆ ಇವತ್ತು ಟ್ಯಾಕ್ಸ್ ತೆಗೆದುಬಿಟ್ಟಿದ್ದಾರೆ. ಈಗಾಗ ನೋಡಿ ಎಲ್ಲ ಕಡೆ ನಮಗೆ ಟಾಯ್ಲೆಟ್ ಕಡೆ ಶುರು ಮಾಡಿಬಿಟ್ಟಿದ್ದಾರೆ. ಆಗಲೇ ಶುರು ಮಾಡ್ತಾ ಇದ್ದಾರೆ. ಆಗಲೇ ಎಲ್ಲ ಕರೆದು ಮಾಡಿ ಪ್ರತಿ ದೇವಸ್ಥಾನದಲ್ಲೂ ಟಾಯ್ಲೆಟ್ ಇರಬೇಕು. ಆಮೇಲೆ ನೋಡಿ, ಭಕ್ತ ದೇವಸ್ಥಾನಕ್ಕೆ ಬರ್ತಾನೆ, ಚಪ್ಪಲಿ ತಗೊಂಡೋಗು ಕಾಸು ಬೇಡ ಅಂತಾರೆ, ಪಾದರಕ್ಷೆ ಬಿಟ್ಟು ಹೋದ್ರೆ ಹೇಗೆ ಕಾಸು ಕೇಳ್ತೀರಾ ಅಂತ ಸಚಿವರು ಇದ್ದಾರೆ. ಇಂಥ ಸಚಿವರು ನೋಡಿಲ್ಲ. ಅವ್ನು ಭಕ್ತ ಬರ್ತಾನೆ ನಮಸ್ಕಾರ ಮಾಡೋದಕ್ಕೆ, ಅವ್ನು ಕಾಸು ಹಾಕ್ತಾನೋ ಬಿಡ್ತಾನೋ ಬೇಡ, ಬಂದ ತಕ್ಷಣ ಪಾದರಕ್ಷೆ ಅಲ್ಲಿ ಬಿಡ್ತಾನೆ, ಅಲ್ಲೊಬ್ಬ ಕೂತಿರ್ತಾನೆ, ಅದ್ರ ತೆಗೀರಿ ಅಂತಾರೆ ಸಚಿವರು. ಯಾಕೆ ಕಾಸು ವಸೂಲು ಮಾಡ್ತೀರಾ? ಅವ್ನು ಮುಜರಾಯಿಂದ ಸಂಬಳ ಕೊಟ್ಟು ಇಟ್ಕೊಳ್ಳೋಣ, ಅದಾದ್ಮೇಲೆ ಟಾಯ್ಲೆಟ್ ಅದು ಫ್ರೀ ಮಾಡಿ, ಅವ್ನ ಭಕ್ತ ಒಳಗಡೆ ಹೋಗ್ತಾನೆ, ಕಾಸು ಹಾಕ್ತಾನೋ ಬಿಡ್ತಾನೋ ಸೇವಾತ ಮಾಡ್ತಾನೋ ಅದು ಅವ್ನು ಸಂಬಂಧಪಟ್ಟಿದ್ದು. ಇದೆಲ್ಲ ಫ್ರೀ ಮಾಡೋದಕ್ಕೆ ಎಷ್ಟು ಮಾಡ್ತಾ ಇದ್ದಾರೆ ಅಂದರೆ ಇನ್ನು ಎಷ್ಟು ಮಾಡ್ತಾರೋ ಗೊತ್ತಿಲ್ಲ. ಅದಕ್ಕೆ ನಾವು ಎಲ್ಲ ರಾಜ್ಯದಲ್ಲಿ ಅರ್ಚಕರು ಕೇಳ್ಕೊತಾ ಇದ್ದೀನಿ, ದೇವ್ರಿಗೆಲ್ಲ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ನಮ್ಮ ಮುಜರಾಯಿ ಸಚಿವರನ್ನ ಕೈ ಹಾಕ್ಬೇಡಿ, ಯಾವತ್ತೂ ಕೈ ಹಾಕ್ಬೇಡಿ, ಫ್ರೀಯಾಗಿ ಬಿಟ್ಬಿಡಿ ಅವರಿಗೆ, ಮುಜರಾಯಿ ಖಾತೆಯಲ್ಲೇ ಬಿಟ್ಬಿಡಿ, ಅವ್ರು ಪರ್ಮನೆಂಟಾಗಿ ಇದ್ಬಿಡ್ಲಿ ಮುಜರಾಯಿ ಖಾತೆಯಲ್ಲಿ, ಎಷ್ಟೋ ನಮ್ಗೆ ಒಳ್ಳೇದಾಗುತ್ತೆ. ಈಗಾಗಲೇ ನಮಗೆ ಪ್ರಾಧಿಕಾರ ಮಾಡೋದಕ್ಕೆ ಚಾಮುಂಡಿ ಬೆಟ್ಟ ಇರ್ಬೋದು, ಘಾಟಿ ಕ್ಷೇತ್ರ ಇರ್ಬೋದು, ಸವದತ್ತಿ ಯಲ್ಲಮ್ಮ ಇರ್ಬೋದು, ಎಲ್ಲ ಕಡೆ ಕೋಟಿ ಕೋಟಿ ದುಡ್ಡಿದೆ, ಅದಕ್ಕೆಲ್ಲ ಶುರು ಮಾಡ್ತಾ ಇದ್ದಾರೆ. ಇವ್ರಿಗೆ ಯಾರು ನಾವು ಒಂದೇ ಒಂದು ಮಾತು ಹೇಳ್ತಾರೆ, ಸ್ವಲ್ಪ ಫಸ್ಟ್ ಪ್ರಾಧಿಕಾರ ಮಾಡಿ, ನಿಮ್ಮ ಕಾಲದಲ್ಲಿ ಆಗೋಷ್ಟು ಯಾರೇ ಆಗ್ತಲ್ಲ. ಈಗ ನೋಡಿ, ಒಂದು ಅಲ್ಲಿ ಉಲ್ಗಮ್ಮ ದೇವಸ್ಥಾನ ಇದೆ, ಮಂಗಳವಾರ 50,000 ಜನ ಹೋಗ್ತಾರೆ, ಶುಕ್ರವಾರ 50,000 ಜನ, ಒಂದೇ ಒಂದು ಟಾಯ್ಲೆಟ್ ಇಲ್ಲ. ಅದೀಗ ಮನಸ್ಸಿಗೆ ಗಮನ ತೊಗೊಂಡ್ಬಿಟ್ಟಿದ್ದಾರೆ. ಅವ್ರಿಗೆ ಬಾತ್ರೂಮ್ ಮಾಡಬೇಕು, ಟಾಯ್ಲೆಟ್ ಮಾಡಬೇಕು, ಒಂದು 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 ಮಂದಿರ ಕಟ್ಟಬೇಕಲ್ಲಿ, ಜನ ಬಂದು ಕೂತ್ಕೊಂಡು ಒಂದು ವಿಶಾಲವಾದ ರೂಮ್ಗಳು ಮಾಡಬೇಕು ಅಂತ ಆಗಲೇ ಶುರು ಮಾಡಿಬಿಟ್ಟಿದ್ದಾರೆ. ದಯವಿಟ್ಟು ಅದಕ್ಕೆ ಯಾರು ಅಡ್ಡ ಮಾಡಬೇಡಿ, ಫ್ರೀಯಾಗಿ ಬಿಟ್ಬಿಡಿ ಅವ್ರಿಗೆ. ಅವ್ರ ಕಾಲದಲ್ಲಿ ದೇವಸ್ಥಾನ, ದೇವರು, ಅರ್ಚಕ ಎಲ್ಲ ನೆಮ್ಮದಿಯಿಂದ ಇರಬೇಕು ಅಂತ ದಯವಿಟ್ಟು ಅವ್ರು ಮನಸ್ಸು ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಪ್ರೋತ್ಸಾಹ ಕೊಡೋಣ, ಅವ್ರಿಗೆಲ್ಲ ಕಡೆಯಿಂದನೂ ದೇವರ ಆಶೀರ್ವಾದ ಮಾಡಲಿ. ನಮ್ಗೆ ಇನ್ನೇನು ಮಾಡೋಕ್ಕಾಗಲ್ಲ ಅವ್ರಿಗೆ, ನಮ್ಮ ಅವ್ರ ಋಣ ನಾವು ತೀರ್ಸೋಕ್ಕಾಗೋದಿಲ್ಲ. ದೇವ್ರನ್ನ ನಾವು ಕೇಳ್ಕೊಬೋದು, ಒಂದು ಆಶೀರ್ವಾದ ಮಾಡಪ್ಪ ಅವ್ರಿಗೆ. ಎಲ್ಲ ಇಡೀ ಕರ್ನಾಟಕದ 40,000 ದೇವಸ್ಥಾನಗಳು ದೇವರ ಆಶೀರ್ವಾದ ಇರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಇದು ದೀಕ್ಷಿತರವರ ಹೇಳಿಕೆ ಆಗಿರುವಂಥದ್ದು. ನಮಗೂ ಕೂಡ ಗೊತ್ತಿರಲಿಲ್ಲ ಇದು ಎಂಥ ಒಂದು ಐತಿಹಾಸಿಕವಾಗಿರ್ತಕ್ಕಂತಹ ನಿರ್ಣಯ ಅಂತಂದರೆ, ವಿಧಾನಸೌಧ, ವಿಕಾಸಸೌಧ, ಆ ಕಡೆ ಉದ್ಯೋಗ ಸೌಧ ಇತ್ತು, ಅಲ್ಲಿ ಧಾರ್ಮಿಕ ಸೌಧವನ್ನು ಕಟ್ತಾ ಇದ್ದಾರೆ ಅಂತಂದರೆ ಇದು ನಿಜಕ್ಕೂ ಎಲ್ಲ ಯಾವ ಈ ಒಂದು ಸಮಾಜ ಏನಿದೆ, ಹಿಂದೂ ಸಮಾಜ ಏನಿದೆ, ಅವರೆಲ್ಲರೂ ಸಹಿತ ಇದಕ್ಕೆ ದೊಡ್ಡ ಒಂದು ಹೆಮ್ಮೆಯನ್ನು ಪಡುವಂತಹ ಒಂದು ವಿಚಾರ. ಅದನ್ನು ರಾಮಲಿಂಗಾರೆಡ್ಡಿಯವರು ಅವರು ಸಾಧಾರಣವಾಗಿ ಜಾಸ್ತಿ ಮಾತನ್ನಾಡೋದಿಲ್ಲ, ಮಾತನ್ನು ಆಡ್ದೇ ಕೆಲಸ ಮಾಡೋದ್ರ ಮೂಲಕ ಅವರು ತೋರಿಸ್ತಾರೆ. ಎಲ್ಲ ಅರ್ಚಕರಿಗೂ ಸಹಿತ ಆ ಧಾರ್ಮಿಕ ಭಾವನೆ ಹೊಂದಿರತಕ್ಕಂಥವ್ರು ಎಲ್ರಿಗೂ ಸಹಿತ ಒಂದು ಆಶ್ರಯದಾತರ ರೀತಿಯಲ್ಲಿ ಅವರು ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಅವ್ರು ಹೇಳಿರ್ತಕ್ಕಂತಹ ರೀತಿಯಲ್ಲಿ ರಾಮಲಿಂಗಾರೆಡ್ಡಿಯವರಿಗೆ ಎಲ್ಲ ವಿಧವಾಗಿರ್ತಕ್ಕಂತಹ ಆ ಸೌಕರ್ಯವನ್ನು ಭಗವಂತ ದಯಪಾಲಿಸಲಿ ಅಂತೇಳಿ ನಾವು ಕೂಡ ಆಶಿಸ್ತೇವೆ. ಕ್ಯಾಮ್ರಾ ಪರ್ಸನ್ ರಮೇಶ್ ಜೊತೆ ಪ್ರವೀಣ್ ರಾವ್, ಪಬ್ಲಿಕ್ ಪವರ್, ಬೆಂಗಳೂರು.